ಕನ್ನಡಿಗರನ್ನ ಕೆಣಕಿದ ಕಮಲ್ ಹಾಸನ್ಗೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿರೋದು. ಮೊದಲು ಕನ್ನಡಿಗರ ಬಳಿ ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಬೇಕು, ನಿಮ್ಮ ಅರ್ಜಿಯನ್ನ ಪರಿಗಣಿಸಬೇಕು ಅಂದ್ರೆ ಕ್ಷಮೆ ಕೇಳಿ ಅಂತ ಹೇಳಿದ್ದಾರೆ. ಕನ್ನಡಿಗರ ಭಾವನೆಗಳಿಗೆ ಹಾನಿ ಮಾಡಿ ಕ್ಷಮೆ ಕೇಳದೆ ಇದ್ರೆ ಹೆಂಗೆ? ವಾಕ್ ಸ್ವಾತಂತ್ರ್ಯ ಅಂದ್ರೆ ಬೇರೆಯವರ ಭಾವನೆಗೆ ಹಾನಿ ಮಾಡೋದು ಅಂತ ಅಲ್ಲ. ಸಿನಿಮಾಗೆ ಸಾಕಷ್ಟು ಬಂಡವಾಳ ಹಾಕಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಅಂದ್ಮೇಲೆ ಸುಸೂತ್ರವಾಗಿ ರಿಲೀಸ್ ಆಗ್ಬೇಕು ಅಂದ್ರೆ ಈ ರೀತಿ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ಕೊಂಡಿದ್ದೀರಾ? ಇದೆಲ್ಲದಕ್ಕೂ ನೀವೇ ಕಾರಣ. ಈ ಪರಿಸ್ಥಿತಿ ಆದ್ಮೇಲೆ ನೀವೇ ಭದ್ರತೆ ಕೋರಿದ್ದೀರಾ. ಭದ್ರತೆ ಕೊಡೋದು ಪೊಲೀಸರ ಕೆಲಸ, ಆದ್ರೆ ಈ ಪರಿಸ್ಥಿತಿ ಯಾಕೆ ಬೇಕಾಗಿತ್ತು? ಒಂದು ಕ್ಷಮೆ ಕೇಳಿದ್ರೆ ಮುಗ್ದು ಹೋಗ್ತಾ ಇತ್ತಲ್ವಾ? ನೀವೇ ಸೃಷ್ಟಿಸಿರುವ ಸಮಸ್ಯೆಯನ್ನ ನೀವೇ ಬಗೆಹರಿಸಬೇಕು. ಸಿನಿಮಾ ಸರಾಗವಾಗಿ ರಿಲೀಸ್ ಆಗ್ಬೇಕು ಅಂದ್ರೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿ. ನಾನು ಥಗ್ ಲೈಫ್ ಸಿನಿಮಾ ನೋಡ್ಬೇಕು ಅಂತ ಬಯಸಿದ್ದೆ ಅಂತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿದ್ದಾರೆ. ಆದ್ರೆ ಈ ವಿವಾದದಿಂದಾಗಿ ಈ ಸಿನಿಮಾ ನೋಡೋದಕ್ಕೆ ಸಾಧ್ಯ ಇಲ್ಲ ಬಿಡಿ ಅಂತ ಹೇಳಿದ್ದಾರೆ. ಕ್ಷಮೆ ಕೇಳದೆ ಆಟಿಟ್ಯೂಡ್ ತೋರಿಸ್ತಾ ಇದ್ದೀರಿ, ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ ಮೇಲೂ ಕೂಡ ಮೊಂಡತನ ಪ್ರದರ್ಶನ ಮಾಡ್ತಾ ಇದ್ದೀರಿ. ಅದಾದ್ಮೇಲೂ ಕೂಡ ನಿಮ್ಮ ಸಿನಿಮಾ ರಿಲೀಸ್ಗೋಸ್ಕರ ಭದ್ರತೆಗೆ ಅಂತ ನೀವೇ ಅರ್ಜಿ ಸಲ್ಲಿಸ್ಕೊಂಡಿದ್ದೀರಾ. ಎಲ್ಲಾ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡಿದ್ದು ಕೂಡ ನೀವೇ. ಅಂದ್ಮೇಲೆ ಕ್ಷಮೆ ಕೇಳಬೇಕಾಗಿರೋದು, ಸಮಸ್ಯೆ ಬಗೆಹರಿಸ್ಕೊಳ್ಬೇಕಾಗಿರೋದು ನೀವೇ ಅಂತ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ತರಾಟೆಗೆ ತೆಗೆದುಕೊಂಡ್ರು. ಅವರ ಪರ ವಕೀಲರು ಕೂಡ ಒಂದಷ್ಟು ವಾದಗಳನ್ನ ಮಾಡಿದ್ದಾರೆ, ಅದನ್ನು ಕೂಡ ಹೇಳ್ತೀವಿ. ಮೊದಲು ಕನ್ನಡಿಗರ ಬಳಿ ನೀವು ಕ್ಷಮೆ ಕೇಳಿ, ಅದರ ನಂತರನೇ ಈ ಅರ್ಜಿಯನ್ನ ಪರಿಗಣಿಸ್ತೀವಿ ಅಂತೇಳಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೇಳಿಕೆ ಕೊಡೋದು ಕೊಟ್ಬಿಟ್ಟಿದ್ದೀರಾ, ಆ ಹೇಳಿಕೆ ತಪ್ಪು ಅಂತ ಆದ್ಮೇಲೆ ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿದೆ? ಇಷ್ಟು ದೊಡ್ಡ ವಿವಾದವನ್ನ ಯಾಕೆ ಮಾಡ್ಕೊಂಡ್ರಿ? ಒಂದು ಕ್ಷಮೆ ಕೇಳಿದ್ರೆ ಮುಗ್ದು ಹೋಗ್ತಾ ಇತ್ತಲ್ವಾ? ಯಾವುದೇ ಭಾಷೆ ಆಗ್ಲಿ ಇನ್ನೊಂದು ಭಾಷೆಯಿಂದ ಹುಟ್ಟಿದೆ ಅಂತ ಅಂದಾಗ ಆ ಭಾಷೆಯವರಿಗೆ ನೋವಾಗೋದಿಲ್ವಾ? ಕನ್ನಡ ತಮಿಳಿನಿಂದ ಹುಟ್ಟಿದೆ ಅಂತ ಹೇಳೋದಕ್ಕೆ ನೀವು ಯಾರು, ಇತಿಹಾಸಕಾರರ ನೀವು ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ.
ಇನ್ನು ಅವರ ಪರ ವಕೀಲರು ಕೂಡ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ವಾದ ಮಾಡಿದ್ದಾರೆ. ಅಂದ್ರೆ ಸಿನಿಮಾ ರಿಲೀಸ್ ಆಗ್ಬೇಕು, ಸಿನಿಮಾವನ್ನ ನೋಡೋದು ಪ್ರತಿಯೊಬ್ಬರ ಮೂಲಭೂತ ಹಕ್ಕಾಗಿದೆ, ಹಾಗಾಗಿ ಭದ್ರತೆಗೆ ಕೋರಿ ನಾವು ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು ನಮ್ಮ ಕಕ್ಷಿದಾರರು, ಭದ್ರತೆಗೆ ಅವಕಾಶ ಮಾಡಿಕೊಡಿ ಅಂತ. ಸರಿ ಆಯ್ತು, ಈ ಅರ್ಜಿಯನ್ನ ನಾವು ಪರಿಗಣಿಸ್ಬೇಕು, ವಿಚಾರಣೆ ಆಗ್ಬೇಕು ಅಂದ್ರೆ ಮೊದಲು ಕನ್ನಡಿಗರ ಬಳಿ ಕ್ಷಮೆ ಕೇಳಬೇಕು kamal haasan ಅವರು ಅಂತೇಳಿ ಈಗಾಗಲೇ ಜಡ್ಜ್ ಹೇಳಿರೋದು. ಇನ್ನು ಈ ಹೇಳಿಕೆಯಿಂದಾಗಿ ಶಿವರಾಜ್ ಕುಮಾರ್ ಅವ್ರಿಗೂ ಕೂಡ ಸಮಸ್ಯೆ ಉಂಟಾಗ್ತಾ ಇದೆ. ಏನ್ ಸಮಸ್ಯೆ, ಯಾತಕ್ಕಾಗಿ ಅಂದ್ರೆ, ಈ ರೀತಿಯಾಗಿ ಒಂದು ವೇದಿಕೆಯಲ್ಲಿ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರು ನನ್ನ ಫ್ಯಾಮಿಲಿ ಇದ್ದಂತೆ, ಅಂದ್ರೆ ನಾನಿರೋ ತಮಿಳ್ನಾಡಿನಲ್ಲಿ, ಕರ್ನಾಟಕದಲ್ಲಿ ನನಗಿರುವಂತ ಮತ್ತೊಂದು ಫ್ಯಾಮಿಲಿ ಅಂದ್ರೆ ಅದು ಶಿವರಾಜ್ ಕುಮಾರ್ ಅಂತ ಹೇಳಿದ್ರು. ತದನಂತರದಲ್ಲಿ ಈ ಹೇಳಿಕೆ ಕೊಟ್ಟಿದ್ದು ಕನ್ನಡ ಅಂದ್ರೆ ನಿಮ್ಮ ಕನ್ನಡ ನಮ್ಮ ತಮಿಳು ಭಾಷೆಯಿಂದ ಹುಟ್ಟಿದ್ದು ಅಂತ. ಇದು ವಿವಾದಕ್ಕೆ ಕಾರಣ ಆಗಿದೆ. ಈ ರೀತಿಯಾಗಿ kamal haasan ಅವ್ರು ಹೇಳಿಕೆ ಕೊಡ್ತಾ ಇದ್ರು, ಮನ ಬಂದಂತೆ ಮಾತನಾಡ್ತಾ ಇದ್ರು ಕೂಡ ಶಿವಣ್ಣ ಯಾಕೆ ಸುಮ್ಮನೆ ಕೂತಿದ್ರು ಅಂತ ಕೇಳ್ತಿದಾರಲ್ಲ, ಹಾಗಾಗಿ ಶಿವರಾಜ್ ಕುಮಾರ್ ಅವ್ರಿಗೆ ಇಲ್ಲಿ ಸಮಸ್ಯೆ ಎದುರಾಗಿದೆ ಅನ್ನೋದನ್ನು ಕೂಡ ಜಡ್ಜ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀವು ಸಿನಿಮಾಗೆ ಅಂತ 300 ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಹಂಗಂದ್ಮೇಲೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರ ಕೊಡ್ಬೇಕು, ಎಲ್ರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಿನಿಮಾ ರಿಲೀಸ್ ಮಾಡ್ಬೇಕಲ್ವಾ? ಎಷ್ಟೋ ಬಿಸ್ನೆಸ್ ಆಗ್ಬೋದು ಸಿನಿಮಾ ರಿಲೀಸ್ ಆದ್ಮೇಲೆ, ಬಟ್ ಕನ್ನಡಿಗರ ಪ್ರೀತಿ ಅಭಿಮಾನವನ್ನ ನೀವು ಕಳ್ಕೊಳ್ತೀರಿ ಅಲ್ವಾ ಅನ್ನೋದ್ರ ಬಗ್ಗೆ ಕೂಡ ಜಡ್ಜ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ kamal haasan ಅವರು ಮತ್ತೆ ತಮ್ಮ ಮೊಂಡುತನವನ್ನೇ ಪ್ರದರ್ಶನ ಮಾಡ್ತಾರಾ ಅಥವಾ ಕ್ಷಮೆ ಕೇಳ್ತಾರಾ ನೋಡ್ಬೇಕಿದೆ. ಅವ್ರು ಹೇಳ್ತಾ ಇದ್ದಿದ್ದಿಷ್ಟೇ, ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತಿದ್ದೆ ಅಂತಿದ್ರು. ಈಗೇನಂತಾರೆ ನೋಡೋಣ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿಜಕ್ಕೂ ಕೂಡ ಹೈಕೋರ್ಟ್ ನಲ್ಲಿ ಜಡ್ಜ್ ಕೇಳಿದಂತ ಪ್ರತಿಯೊಂದು ಪ್ರಶ್ನೆಗಳು ಕೂಡ ನಮ್ಮ ಕನ್ನಡಿಗರ ಪ್ರಶ್ನೆಗಳೇ ಆಗಿತ್ತು. ಆ ಎಲ್ಲಾ ಪ್ರಶ್ನೆಗಳ ಜೊತೆಗೆ ನೀವು ಕ್ಷಮೆ ಕೇಳಬೇಕು ಅಂತ ಕೂಡ kamal haasan ಅವರಿಗೆ ಸೂಚನೆ ಕೊಟ್ಟಿದೆ ಕೋರ್ಟ್. kamal haasan ಅವರು ಕ್ಷಮೆ ಕೇಳ್ತಾರಾ? ಮತ್ತೊಂದ್ ಕಡೆ ತೀರ್ಪು 2:30ಕ್ಕೆ ಪ್ರಕಟ ಆಗಬಹುದು ಎನ್ನಲಾಗ್ತಾ ಇದೆ. ಇನ್ನೂ ಕೂಡ ಅರ್ಜಿ ವಿಚಾರಣೆ ಮುಗ್ದಿಲ್ಲ. ಏನೇನಾಗಬಹುದು, ಸದ್ಯ ಡೆವಲಪ್ಮೆಂಟ್ಸ್ ಏನಾಯ್ತು?
ಸದ್ಯ ಏನಂತ ಹೇಳಿದ್ರೆ kamal haasanಗೆ ಸೂಚನೆ ಕೊಟ್ರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕೋರ್ಟ್ ಅಭಿಪ್ರಾಯ ಏನಂತ ಹೇಳಿದ್ರೆ, ಈ ಒಂದು ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡಿದಂತವ್ರು ಯಾರು, ಅದನ್ನ ಯಾವ ರೀತಿಯಾಗಿ ಅವರೇ ಸಾಲ್ವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು ಅನ್ನೋ ರೀತಿಯಲ್ಲಿ ಈಗಾಗಲೇ ಹೈಕೋರ್ಟ್ ಅಭಿಪ್ರಾಯವನ್ನ ಪಟ್ಟಿರುವಂತದ್ದು. ಈಗಾಗಲೇ ಏನು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಇವರು ಒಂದು ಪಬ್ಲಿಕ್ ಲೈಫ್ ನಲ್ಲಿ ಇರುವಂತದ್ದು, ಸಾರ್ವಜನಿಕ ಲೈಫ್ ನಲ್ಲಿ ಇರುವಂತದ್ದು, ಪಬ್ಲಿಕ್ ಡೊಮೈನ್ ನಲ್ಲಿ ಮಾತನಾಡುವಾಗ ಯಾವ ರೀತಿಯಾಗಿ ಮಾತಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಪರಿಜ್ಞಾನ ಇರಬೇಕು ಅನ್ನೋದ್ರ ಬಗ್ಗೆ ನ್ಯಾಯಾಲಯ ಅವ್ರಿಗೆ ಅರಿವನ್ನ ಮಾಡಿಸಿರುವಂತದ್ದು. ಅದರ ಜೊತೆಗೆ ಇಲ್ಲಿ ಕರ್ನಾಟಕದಲ್ಲಿ ಸಿನಿಮಾವನ್ನ ನೀವು ರಿಲೀಸ್ ಮಾಡ್ಬೇಕು ಅಂತ ಹೇಳಂಗಿದ್ರೆ ಅದಕ್ಕೆ ಭದ್ರತೆಯನ್ನ ಬೇಕು ಅಂತ ಕೇಳಲಿಕ್ಕೆ ಬಂದಿದ್ದೀರಾ. ಈ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗದ ರೀತಿಯಲ್ಲಿ ಒಂದು ಪರಿಸ್ಥಿತಿಯನ್ನ ತಂದುಕೊಂಡು ಒಡ್ಕೊಂಡವ್ರೆ ನೀವೇ, ಅದನ್ನ ಯಾವ ರೀತಿಯಾಗಿ ನೀವು ಅದನ್ನ ಬಗೆಹರಿಸ್ಕೊಳ್ಬಹುದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಈ ಹಿಂದೆ ಕೂಡ ಇಂಥದೇ ಇನ್ಸಿಡೆಂಟ್ಗಳಾಗಿತ್ತು. ಸುಮಾರು ಒಂದು 70-75 ವರ್ಷಗಳ ಹಿಂದೆ ಈ ರೀತಿಯಾದ ಒಂದು ಇನ್ಸಿಡೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ಅವಾಗ ಕೂಡ ಚಕ್ರವರ್ತಿ
ರಾಜಗೋಪಾಲಾಚಾರಿ.
ರಾಜಾಚಾರ್ಯ ಅವರು ಕೂಡ ಕೇಳಿದಂತ ಸಂದರ್ಭದಲ್ಲಿ ಸೊ ಅವಾಗಲೂ ಕೂಡ ಇಂಥದೇ ಒಂದು ಇನ್ಸಿಡೆಂಟ್ ಆಗಿತ್ತು. ಸೊ ಈ ವಿಚಾರ ಬಂದಾಗ ಅವರು ಕೊನೆಗೆ ಸಾರಿಯನ್ನ ಕೇಳಿದ್ರು. ಇಲ್ಲ ಯಾಕೆ ಸಾರಿಯನ್ನ ಕೇಳಬಾರ್ದು ಅಂತ ಕೇಳಿ ಅಂತಲ್ಲ, ಯಾಕೆ ಕೇಳಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಅವರು ಒಂದು ಅಭಿಪ್ರಾಯವನ್ನ ಪಟ್ಟಿರುವಂತದ್ದು. ಅದರ ಜೊತೆಗೆ ಇಲ್ಲಿ ಒಂದೇ ಒಂದು ಸಾರಿಯನ್ನ ಕೇಳಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ, ನಿಮ್ಗೆ ಯಾವುದೇ ಭದ್ರತೆ ಬೇಕಾಗಿಲ್ಲ, ಯಾರ ಬಗ್ಗೆಯೂ ಕೂಡ ನೀವು ಹೋಗಿ ರಿಕ್ವೆಸ್ಟ್ ಮಾಡ್ಬೇಕಾಗಿಲ್ಲ ಅಂತ. ಮತ್ತೊಂದು ಕಡೆ kamal haasan ಪರವಾಗಿ ಅವರ ವಕೀಲರು ಸುಮಾರು 300 ಕೋಟಿಯ ಬಿಗ್ ಬಜೆಟ್ ನ ಇದೊಂದು ಪ್ರಾಜೆಕ್ಟ್ ಅನ್ನೋದ್ರ ಬಗ್ಗೆ ಕೂಡ ಏನು ಉಲ್ಲೇಖವನ್ನ ಮಾಡಿದ್ರು. ಅದ್ರ ಬಗ್ಗೆ ಕೂಡ ನ್ಯಾಯಾಲಯ ಕೇಳಿದ್ದು, ಇಷ್ಟು ಕೋಟಿಯನ್ನ ಖರ್ಚು ಮಾಡಿ ಸಿನಿಮಾವನ್ನ ಮಾಡಿರುವಂತದ್ದು. ಸಿಂಪಲ್ ಆಗಿ ನಾನು ಹೇಳಿರುವಂತ ಉದ್ದೇಶ ಯಾರಿಗೂ ಕೂಡ ಹರ್ಟ್ ಮಾಡ್ಬೇಕು, ಅದರಲ್ಲೂ ವಿಶೇಷವಾಗಿ ಕನ್ನಡಿಗರಿಗೆ ಹರ್ಟ್ ಮಾಡ್ಬೇಕು ಅಂತ ಹೇಳಿರುವಂತ ಉದ್ದೇಶ ಅಲ್ಲ. ಪರಿಸ್ಥಿತಿಗೆ ತಕ್ಕ ಹಾಗೆ ನಾನು ಈ ವಿಚಾರವನ್ನ ಹೇಳಿರುವುದನ್ನ ಬಿಟ್ರೆ ಯಾವುದೇ ರೀತಿಯಲ್ಲಿ ಕನ್ನಡಿಗರಿಗೆ ಹರ್ಟ್ ಮಾಡ್ಬೇಕು, ತಮಿಳರಿಂದಲೇ ಕನ್ನಡಿಗರು ಅನ್ನೋ ರೀತಿಯಲ್ಲಿ ನಾನು ಯಾವುದೇ ಹೇಳಿಕೆಗಳನ್ನ ಕೊಟ್ಟಿಲ್ಲ ಅನ್ನೋದು ನಮ್ಗೆ ಗೊತ್ತಾಗಿದೆ. ಒಂದು ವೇಳೆ ಈ ರೀತಿಯಾಗಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ನನ್ನ ಈ ಹೇಳಿಕೆಯಿಂದ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಬಟ್ ನನ್ನ ನೀಡಿರುವಂತ ಹೇಳಿಕೆ ಯಾವುದೇ ಕಾರಣಕ್ಕೂ ಕನ್ನಡಕ್ಕೆ ಅಪಮಾನ ಮಾಡೋದಾಗ್ಲಿ, ಕನ್ನಡಿಗರಿಗೆ ಅಪಮಾನ ಮಾಡೋದಾಗ್ಲಿ, ಅವರ ಭಾವನೆಗಳಿಗೆ ಧಕ್ಕೆಯನ್ನ ತರೋದಾಗ್ಲಿ ಈ ಕಾರಣಕ್ಕೆ ಕೊಟ್ಟಿರೋದಲ್ಲ. ಇದು ನಾನು ಫ್ಲೋ ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿರುವಂತದ್ದು. ಇದ್ರಲ್ಲಿ ಯಾವುದೇ ರೀತಿಯ ದುರುದ್ದೇಶ ಅಲ್ಲ ಅನ್ನುವಂತ ಇವರು ಅದೇ ಪಬ್ಲಿಕ್ ಡೊಮೈನ್ ನಲ್ಲಿ ನಿಂತ್ಕೊಂಡು ಹೇಳ್ಬಿಟ್ಟಿದ್ರೆ ಇದು ಸಾಲ್ವ್ ಆಗ್ತಾ ಇತ್ತು. ಹೀಗಾಗಿ ಅದನ್ನ ಎಷ್ಟು ಸುಲಭವಾಗಿ ನೀವು ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರ ಗೊಂದಲವನ್ನ, ಅಷ್ಟೇ ಸುಲಭವಾಗಿ ತಿಳಿಗೊಳಿಸ್ಕೋಬೋದಿತ್ತು. ಅದನ್ನು ತಿಳಿಗೊಳಿಸ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯವನ್ನು ಪಟ್ಟಿದೆ. ಅದರ ಜೊತೆಗೆ ನನಗೆ ಆರ್ಡರ್ ಮಾಡ್ಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕಾನೂನಾತ್ಮಕವಾಗಿ ಇವಾಗ ನಾನು ನಿಮ್ಗೆ ಸಿನಿಮಾವನ್ನ ರಿಲೀಸ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿ ಅಂತ ಆದೇಶವನ್ನ ಮಾಡಬಹುದು. ಆದ್ರೆ ಆರ್ಡರ್ ಮಾಡಿದ ನಂತರ ಯಾವ ರೂಪಕ್ಕೆ ಬೇಕಾದ್ರೂ ಇದು ತಿಳ್ಕೊಳ್ಬಹುದು ಅನ್ನೋದು ಇವ್ರಿಗೆ ಅರಿವು ಆಗ್ಬೇಕು. ಅದನ್ನ ಇಂಡೈರೆಕ್ಟ್ ಆಗಿ ಅವರ ವಕೀಲರು ಕೂಡ ಗಮನಕ್ಕೆ ಅಂದ್ರೆ ಅರಿವಾಗೋ ರೀತಿಯಲ್ಲಿ ನ್ಯಾಯಾಲಯ ಅವ್ರಿಗೆ ತಿಳಿಸ್ಕೊಟ್ಟಿರುವಂತದ್ದು. ಇದಾದ ನಂತರ ಅರ್ಜಿಯ ವಿಚಾರಣೆಯನ್ನು ಕೂಡ ಮುಂದೂಡಿದೆ. ಈ ಮಧ್ಯೆ ಏನು ಕರ್ನಾಟಕದ ನಟ ಆಗಿರುವಂತ ಶಿವರಾಜ್ ಕುಮಾರ್ ಏನಿದ್ರೆ ಅವರ ಹೇಳಿಕೆಯಿಂದ ಶಿವರಾಜ್ ಕುಮಾರ್ ಕೂಡ ತಲೆ ತಗ್ಗಿಸುವಂತ ಇಲ್ಲಿ ಕೆಲಸ ಆಗ್ತಾ ಇರುವಂತದ್ದು, ಅವ್ರಿಗೂ ಕೂಡ ಮುಜುಗರ ಉಂಟಾಗ್ತದೆ. ಸೊ ಇದೆಲ್ಲದಕ್ಕೂ ಕೇವಲ ಹಿತೈಷಿ ಆಡ್ಲಿಕ್ಕೆ ಬೇಕಾಗಿರುವಂತದ್ದು ಒಂದು ಸ್ವಾರಿ. ಆ ಸ್ವಾರಿಯನ್ನು ಹೇಳಿದ್ರೆ ಎಲ್ಲವೂ ಕೂಡ ಮುಗಿದು ಹೋಗುತ್ತೆ ಅನ್ನೋದನ್ನ ಕೋರ್ಟ್ ಅಭಿಪ್ರಾಯವನ್ನು ಪಟ್ಟಿದೆ. ಅದರ ಜೊತೆಗೆ ಈ ಬಗ್ಗೆ ನೀವು kamal haasan ಜೊತೆ ಕ್ಷಮೆಯನ್ನು ಕೇಳ್ತಿರೋ ಇಲ್ಲ ಮಾತುಕತೆಯನ್ನು ಮಾಡ್ತಿರೋ, ಕೋರ್ಟ್ಗೆ ಕ್ಷಮೆಯನ್ನ ಕೇಳ್ತಾರೋ ಅನ್ನೋದಿದ್ರೆ ಅದು ಡಾಕ್ಯುಮೆಂಟ್ ರೂಪದಲ್ಲಿ ಬರಬೇಕಾಗುತ್ತೆ. ಅಪಾಲಜಿ.